ಮುತ್ತು ಕೊಟ್ರೆ ಮಕ್ಕಳಾಗುತ್ತಾ?
ಛೇ, ಇಲ್ಲ ಇಲ್ಲ, ನೀನ್ ಕೆಳಗ್ ಮಲ್ಕೋ, ನಾನ್ ಮೇಲ್ ಮಲ್ಕೊಂತೀನಿ, ಮಕ್ಳಾಗತ್ತೆ.
ಅದಕ್ಕೆ ಹೇಳೋದಲ್ಲೇ ಹುಡುಗಿಯರ್ ಮುಂದೆ ಬಾಳ ಶಾನೆ ಆಗಕ್ ಹೋಗ್ಬಾರ್ದಂತ.
ಹೇಯ್, ಎಲ್ಲ ಓಕೆನಾ? ಏನಾದ್ರು ಡೌಟ್ ಇದ್ರೆ ಕೇಳು, ಜಾನಿ ಸಿನ್ಹಾದ್ ವಿಡಿಯೋ ಕಳಿಸ್ತೀನಿ.
ಏಯ್, ಜಾನಿ ಸೀನಾ ಅಲ್ಲ ಕಣೆ, ಜಾನಿ ಸಿನ್ಸು.
ಹ್ಮ್, ಅವನೇ ಅವನೇ ಅವನೇ.
ಆಕ್ಚುಲಿ ಅವ್ನು ನನ್ನ ವಿತೌಟ್ ಮೇಕಪ್ ನೋಡಿ ಭಯ ಬಿದ್ದಿರೋ ಥರ ಕನ್ಸ್ ಬಂತು ಕಣೆ.
ಒಂದ್ ಐದ್ ನಿಮಿಷ ತಡ್ಕೋ, ನಿಜವಾಗ್ಲೂ ಅದೇ ನಡೆಯುತ್ತೆ.
ಹಾಯ್.
ಹಲೋ. ಹ್ಮ್
ತಗೋ, ನೀನ್ ಅರ್ಧ ಕುಡ್ದ್ಬಿಟ್ ನನ್ಗರ್ಧ ಕೊಡು.
ಆ ಹಾಲಿಲ್ವಾ?
ಯಾಕೆ, ಆಲ್ಕೋಹಾಲ್ ಅಭ್ಯಾಸ ಇಲ್ವಾ?
ಚೇಚೆ ಇಲ್ಲಪ್ಪ. ಆ ಓ ಆ
ಕೈ ಕೊಡು.
ಹ್ಮ್ ಕೈ ನೋಡಿದ್ರೆ ಮಕ್ಕಳೆಲ್ಲ ಆಗಲ್ಲ. ಆ ಆ
ಯಾಕೆ, ಏನಾಯ್ತು?
ಏನೋ ಶಬ್ದ ಆಯ್ತು. ಆ
ನಾನೇ ಮಾಡಿದ್ದು.
ಓ, ನೀನೇ ಮಾಡಿದ್ದ?
ಹೇ, ಅದು ಸ್ಯಾನಿಟೈಸರ್.
ಓ, ಸ್ಯಾನಿಟೈಸರ್ನ ಕೈಗೆ ಮಾತ್ರ ಹಾಕೋಬೇಕು.
ಹ್ಮ್
ಆ ಓ
ಕೈ ಯಾಕೆ ನಡುಗ್ತಿದೆ?
ಆಕ್ಚುಲಿ ಫಸ್ಟ್ ನೈಟ್ ನನಗೆ ಇದೇ ಫಸ್ಟ್ ಟೈಮ್, ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಮ್ ನನಗೆ ಮೂರ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಕೋಚಿಂಗ್ ಟ್ಯುಟೋರಿಯಲ್ಸ್ ಎಲ್ಲ ಅಟೆಂಡ್ ಮಾಡಿದ್ದೀನಿ ಗೊತ್ತಾ?
ಓ,
ನಿನಗೆ ಫಸ್ಟ್ ನೈಟ್ ಅಂದ್ರೆ ಏನಂತ ಗೊತ್ತಾ?
ಫಸ್ಟ್ ನೈಟ್ ಒಂದೇ ಒಂದು ಸೆಕೆಂಡ್. ಆ G O first night meaning in Kannada.
Hey, ಗೂಗಲಲ್ಲಿ ನೋಡ್ತಿದ್ಯಾ?
ಹಾ,
ಯೂಟ್ಯೂಬಲ್ಲಿ ನೋಡು, ಪ್ರಾಕ್ಟಿಕಲ್ ಆಗಿ ಗೊತ್ತಾಗುತ್ತೆ.
ಕರೆಕ್ಟ್. ಒಂದೇ ಒಂದು ಸೆಕೆಂಡ್. ಫಸ್ಟ್ ನೈಟ್ ಮಾಡುವ ವಿಧಾನ.
ಅಯ್ಯೋ, ಈ ಎಲ್ಬೋರ್ಡ್ಗಳು ಗಾಡಿ ಓಡಿಸೋದು ತುಂಬ ಕಷ್ಟ.
ಆ
ಹ್ಞೂ ಹೌದು, ನಾವೇನಾದರೂ ಓಯೋ ರೂಮ್ ಬುಕ್ ಮಾಡಿದೀವಾ?
ಛೇ, ಇಲ್ಲಪ್ಪ.
ಮತ್ತ್ಯಾಕೆ ಇಷ್ಟು ದೂರ ಕುತ್ಕೊಂಡಿದ್ಯಾ?
ಆಕ್ಚುಲಿ ಓಯೋ ರೂಮ್ಸ್ ಆಫರಲ್ಲಿ ಬಂದಾಗ್ಲೂ ಹೋಗಿರ್ಲಿಲ್ಲ ನಾನು.
ಯಾಕೆ, ಯಾರು ಗರ್ಲ್ ಫ್ರೆಂಡ್ಸ್ ಇರ್ಲಿಲ್ವಾ?
ಗರ್ಲ್ ಫ್ರೆಂಡ್ಸ್ ಇದ್ರು, ಆದ್ರೆ ಕರೆದ್ರೆ ಓಯೋ ರೂಮಿಗೆ ಬರ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಸರಿ ಬಾ, ಇದೇ ಖುಷಿಲಿ ಒಂದು ಸೆಲ್ಫಿ ತಗೊಂಡು ಇನ್ಸ್ಟಾಲ್ ಅಪ್ಲೋಡ್ ಮಾಡೋಣ.
ಹ್ಮ್ first night with my new ಹಸ್ಬೆಂಡಾ?
ಅಂದ್ರೆ ಹೊಸ ಮದ್ವೆ ಗಂಡು ಅಂತ.
ಓ, ನೀವು ಇಂಗ್ಲೀಷು ತುಂಬಾ ಚೆನ್ನಾಗಿ ಮಾತಾಡ್ತೀರಾ.
ಹ್ಮ್ ಹಾ,
ಸೋನು ಡಿಕ್ಷನರಿ ಕಲ್ತಿದ್ದ? ಈ ವಿಚಾರದಲ್ಲೂ ಪಬ್ಲಿಸಿಟಿ ಮಾಡಕ್ ಹೋಗ್ಬೇಡಿ.
ಹ್ಮ್
ಆ್ಯಕ್ಚುಲಿ ನನಗೊಂದು ಡೌಟ್ ಇತ್ತು.
ಹ್ಮ್
ಮುತ್ತು ಕೊಟ್ಟರೆ ಮಕ್ಕಳಾಗುತ್ತಾ?
ಛೇ, ಇಲ್ಲ ಇಲ್ಲ, ನೀನ್ ಕೆಳಗ್ ಮಲ್ಕೋ, ನಾನ್ ಮೇಲ್ ಮಲ್ಕೊಂತೀನಿ, ಮಕ್ಳಾಗತ್ತೆ.
ಅದಕ್ಕೆ ಹೇಳೋದಲೇ ಹುಡುಗ್ಯಾರ ಮುಂದೆ ಬಾಳ ಶಾನೆ ಆಗಕ್ ಹೋಗ್ಬಾರ್ದಂತ.
ಮೇಲೆ ಯಾಕೆ ನೋಡ್ತಿದ್ಯಾ?
ಆ್ಯಕ್ಚುಲಿ ಲೈಟ್ ಉರಿತಾ ಇದ್ರೆ ನಾವಪ್ಪ ಬೈತಾರೆ.
ಯಾಕೆ?
ಲೈಟ್ ಉರಿತಾ ಇದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅಂತ.
ಹ್ಮ್.